ಹಾಯ್, ಹೆಲೋ, ನಮಸ್ಕಾರ. ಸ್ಕ್ವಾಡ್ ರೀಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಅಕ್ಷಯ ತೃತೀಯದಂದು ಬಿಎನ್ಆರ್ ಲಕ್ಸುರ್ನಲ್ಲಿ ಡಿಸ್ಕವರ್ ಸೊಬಗು ಮತ್ತು ಐಷಾರಾಮಿ. ಬೆಂಗಳೂರು, ಮೇ 10, 2024. ಬೆಂಗಳೂರಿನ ಜಯನಗರದ ಹೃದಯ ಭಾಗದಲ್ಲಿರುವ ಅತ್ಯಾಧುನಿಕ ಮತ್ತು ಶೈಲಿಯ ಸ್ವರ್ಗವಾದ ಬಿಎನ್ಆರ್ ಲಕ್ಸುರ್ ಹೌಸ್ ಆಫ್ ಬಿಎನ್ಆರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇಂದು ಅದ್ದೂರಿಯಾಗಿ ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಅಕ್ಷಯ ತೃತೀಯದ ಶುಭ ಸಂದರ್ಭವನ್ನು ಆಚರಿಸುತ್ತಿರುವಾಗ ಬಿಎನ್ಆರ್ ಲಕ್ಸುರ್ ಆಭರಣ ಪ್ರಿಯರು ಮತ್ತು ಉತ್ಸಾಹಿಗಳನ್ನು ಕಾಲಾತೀತ ಸೊಬಗು ಮತ್ತು ಸೊಗಸಾದ ಕರಕುಶಲತೆಯ ಪ್ರಯಾಣವನ್ನು ಪ್ರಾರಂಭಿಸಲು ಆಹ್ವಾನಿಸುತ್ತದೆ. ಉದ್ಘಾಟನಾ ಸಮಾರಂಭದಲ್ಲಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾದ ಶ್ರೀ ರಾಜಗುರು ಬಿ.ಎಸ್. ದ್ವಾರಕನಾಥ್, ಕರ್ನಾಟಕ ಸರ್ಕಾರ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಕ್ಯಾಬಿನೆಟ್ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ, ಜಯನಗರದ ಶಾಸಕ ಶ್ರೀ ಸಿ.ಕೆ. ರಾಮಮೂರ್ತಿ ಗಾರು, ರಾಜ್ಯಸಭಾ ಸಂಸದ ಶ್ರೀ ಡಿ. ಕುಪೇಂದ್ರ ರೆಡ್ಡಿ ಅವರು ಉಪಸ್ಥಿತರಿದ್ದರು. ವಿಧಾನ ಪರಿಷತ್ ಸದಸ್ಯ ಟಿ.ಎ. ಶರವಣ, ಟಿಟಿಡಿ ಮಂಡಳಿ ಸದಸ್ಯ ಸಂಪತ್ ರವಿನಾರಾಯಣ್, ಸ್ಯಾಂಡಲ್ವುಡ್ ನಟಿ ನಿಶ್ವಿಕಾ ನಾಯ್ಡು, ಟಾಲಿವುಡ್ ನಟಿ ಎಂ. ಆಶಿಕಾ ರಂಗನಾಥ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಅವರ ಉಪಸ್ಥಿತಿಯು ಹೌಸ್ ಆಫ್ ಬಿಎನ್ಆರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉತ್ಕೃಷ್ಟತೆಯ ಬದ್ಧತೆಯನ್ನು ಒತ್ತಿ ಹೇಳಿತು ಮತ್ತು ಸಮಗ್ರತೆ ಮತ್ತು ಅನುಗ್ರಹದಿಂದ ಸಮುದಾಯಕ್ಕೆ ಸೇವೆ ಸಲ್ಲಿಸುವ ಅವರ ಸಮರ್ಪಣೆಯನ್ನು ಬಲಪಡಿಸಿತು. 6,000 ಚದರ ಅಡಿ ವಿಸ್ತೀರ್ಣದಲ್ಲಿ ವ್ಯಾಪಿಸಿರುವ ಬಿಎನ್ಆರ್ ಲಕ್ಸುರ್ ಐಷಾರಾಮಿ ಜೀವನದ ಸಾರವನ್ನು ಸಾಕಾರಗೊಳಿಸುವ ಸೂಕ್ಷ್ಮವಾಗಿ ಕೆತ್ತಲಾದ ಆಭರಣಗಳ ವಿಶೇಷ ಆಯ್ಕೆಯನ್ನು ನೀಡುತ್ತದೆ. ಬೆರಗುಗೊಳಿಸುವ ಚಿನ್ನದ ಆಭರಣಗಳಿಂದ ಹಿಡಿದು ಮೋಡಿ ಮಾಡುವ ವಜ್ರಗಳು ಮತ್ತು ಮೋಡಿ ಮಾಡುವ ಪೋಲ್ಕಿ ಸೃಷ್ಟಿಗಳಿವೆ. ಬಿಎನ್ಆರ್ ಲಕ್ಸುರ್ನ ಪ್ರತಿಯೊಂದು ತುಣುಕು ಸಾಟಿಯಿಲ್ಲದ ಸೌಂದರ್ಯ ಮತ್ತು ಭವ್ಯತೆಯ ಕಥೆಯನ್ನು ನಿರೂಪಿಸುತ್ತದೆ. ಈ ಮಹತ್ವದ ಸಂದರ್ಭವನ್ನು ಗುರುತಿಸಲು ಸಾಟಿಯಿಲ್ಲದ ಮೌಲ್ಯ ಮತ್ತು ಉಳಿತಾಯದ ಭರವಸೆ ನೀಡುವ ವಿಶೇಷ ಉದ್ಘಾಟನಾ ಕೊಡುಗೆಗಳನ್ನು ವಿಸ್ತರಿಸಲು ಬಿಎನ್ಆರ್ ಲಕ್ಸುರ್ ಸಂತಸಪಡುತ್ತದೆ. ಮೌಲ್ಯವರ್ಧನೆ ಮತ್ತು ಮೇಕಿಂಗ್ ಶುಲ್ಕಗಳ ಮೇಲೆ 50% ರಿಯಾಯಿತಿ, ಕಲ್ಲು ಶುಲ್ಕಕ್ಕೆ 25% ರಿಯಾಯಿತಿ, ಡೈಮಂಡ್ಸ್ ಮೌಲ್ಯವರ್ಧನೆ ಮತ್ತು ಮೇಕಿಂಗ್ ಶುಲ್ಕಗಳ ಮೇಲೆ 50% ರಿಯಾಯಿತಿ, ಪ್ರತಿ ಕ್ಯಾರೆಟ್ ವಜ್ರದ ಮೇಲೆ 25% ರಿಯಾಯಿತಿ, ಬಣ್ಣದ ಕಲ್ಲುಗಳ ಮೇಲೆ 25% ರಿಯಾಯಿತಿ, ಪೋಲ್ಕಿ ಮೌಲ್ಯವರ್ಧನೆ ಇಲ್ಲ ಮತ್ತು ಮೇಕಿಂಗ್ ಶುಲ್ಕಗಳಿಲ್ಲ. ಪ್ರತಿ ಕ್ಯಾರೆಟ್ ಪೋಲ್ಕಿ ಮೇಲೆ 25% ರಿಯಾಯಿತಿ, ಕಲ್ಲು ಶುಲ್ಕಕ್ಕೆ 25% ರಿಯಾಯಿತಿ. ಬಿಎನ್ಆರ್ ಲಕ್ಸುರಿ ಬಿಡುಗಡೆಯ ಬಗ್ಗೆ ತೀವ್ರವಾದ ಉತ್ಸಾಹ ವ್ಯಕ್ತಪಡಿಸಿದ ಹೌಸ್ ಆಫ್ ಬಿಎನ್ಆರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಸಂಸ್ಥಾಪಕ ರೋಹಿತ್ ಚರಣ್ ರೆಡ್ಡಿ ಬಾಪಿರೆಡ್ಡಿ. ಹೌಸ್ ಆಫ್ ಬಿಎನ್ಆರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಆಕರ್ಷಣೆಯ ಸರ ಮತ್ತು ಸ್ತ್ರೀತ್ವದ ಮೋಡಿ ಕೈಯಿಂದ ಕೆತ್ತಲಾದ ಸಮಕಾಲೀನ ಟೈಮ್ಸ್ಗಳಲ್ಲಿ ಸಾರಕಗೊಂಡಿದೆ. ಸೊಬಗು, ಅತ್ಯಾಧುನಿಕತೆ ಮತ್ತು ಸಾಟಿಯಿಲ್ಲದ ಕರಕುಶಲತೆಯ ಈ ಅಸಾಧಾರಣ ಪ್ರಯಾಣವನ್ನು ಪ್ರಾರಂಭಿಸುತ್ತಿರುವಾಗ ಬೆಂಗಳೂರಿನ ಜನರಿಗೆ ಬಿಎನ್ಆರ್ ಲಕ್ಸುರನ್ನು ತರಲು ನಮಗೆ ತುಂಬಾ ಸಂತೋಷವಾಗಿದೆ. ಬಿಎನ್ಆರ್ ಲಕ್ಸುರ್ನಲ್ಲಿ ಪ್ರತಿಯೊಂದು ಆಭರಣವೂ ನಮ್ಮ ನುರಿತ ಕುಶಲಕರ್ಮಿಗಳ ಕಲಾತ್ಮಕತೆ ಮತ್ತು ಕರಕುಶಲತೆಗೆ ಸಾಕ್ಷಿಯಾಗಿದೆ ಎಂದು ನಾವು ನಂಬುತ್ತೇವೆ. ಐಷಾರಾಮಿ ಸಂಪ್ರದಾಯವನ್ನು ಪೂರೈಸುವ ಸಾಟಿಯಿಲ್ಲದ ಶಾಪಿಂಗ್ ಅನುಭವವನ್ನು ಸೃಷ್ಟಿಸುವುದು ನಮ್ಮ ದೃಷ್ಟಿಕೋನವಾಗಿದೆ ಮತ್ತು ಪ್ರತಿ ಖರೀದಿಯೂ ಅಮೂಲ್ಯವಾದ ನೆನಪಾಗುತ್ತದೆ. ಬಿಎನ್ಆರ್ ಐಷಾರಾಮಿ ಜಗತ್ತಿಗೆ ಕಾಲಿಡಿ ಮತ್ತು ಸೊಬಗು, ಅತ್ಯಾಧುನಿಕತೆ ಮತ್ತು ಪರಿಷ್ಕರಿಸುವಿಕೆಯನ್ನು ಹೊರಸೂಸುವ ಆಭರಣಗಳಿಂದ ನಿಮ್ಮನ್ನು ಅಲಂಕರಿಸಿಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಅಕ್ಷಯ ತೃತೀಯ ದಿನ, ಈ ತರದೊಂದು ಶ್ರೇಷ್ಠವಾದ ದಿನ. ನಮ್ಮ ಒಂದು jwellery ಶಾಪ್ ಬಂದಿರುವಂತದ್ದು ತುಂಬಾ ಖುಷಿ ಅನ್ಸುತ್ತೆ. ಮೊದಲನೇ ಬಾರಿಗೆ BNR LUXURE ಅವರು ಈ ಒಂದು ಶಾಪ್ ನ ಇಲ್ಲಿ ಜಯನಗರಲ್ಲಿ ಓಪನ್ ಮಾಡ್ತಿದ್ದಾರೆ. I think collections ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ನಾವೆಲ್ಲ ಥ್ರೂ ಔಟ್ ನೋಡ್ಕೊಂಡ್ ಬಂದ್ವಿ. ಹೆಣ್ಮಕ್ಳಿಗೆ jwellery ಅಂದ್ರೆ ತುಂಬಾ ಖುಷಿ ಅನ್ಸೋ ವಿಷಯ. So definitely I love the collections. I think Nishvika also will agree with that, because ನಾವಿಬ್ರು ತುಂಬಾ ಡೈಮಂಡ್ಸ್ ಆಗಿರ್ಲಿ, ನಾರ್ಮಲ್ ಟೆಂಪಲ್ jwellery ಆಗ್ಲಿ, ತುಂಬಾನೇ ಚೆನ್ನಾಗಿತ್ತು. I think lovely collections. ನಮ್ಮ ಬೆಂಗಳೂರವ್ರಿಗೆ ಖಂಡಿತವಾಗ್ಲೂ ಇಷ್ಟ ಆಗುವಂತ ಒಂದಷ್ಟು ಕಲೆಕ್ಷನ್ಸ್ ಇತ್ತು ಅಂತ ಹೇಳ್ಬೋದು. Thank you for having us. All the very best to both of you. Entire team of BNR ಲಕ್ಸುರಿಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂಡ್ ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ದಿನ ಈ ಒಂದು ಸ್ಟೋರ್ ನ ಓಪನ್ ಮಾಡಿದ್ದೀರಾ, ಮೊದಲನೇ ಸ್ಟೋರ್. ಇನ್ನೂ ಸಾಕಷ್ಟು ಬ್ರಾಂಚಸ್ ಆಗ್ಲಿ ನಮ್ಮ ಬೆಂಗಳೂರಲ್ಲಿ, ಹಾಗೆ ಕರ್ನಾಟಕದಲ್ಲಿ ಕೂಡ. ಎಸ್, ನಾವು ಹೈದರಾಬಾದ್, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ BNR LUXURE ಬಗ್ಗೆ ನಾನು ಕೇಳಿದ್ದೆ. ಸೊ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ಆಗಿದ್ದ ಒಂದು ಲಾಂಚ್ಗೆ ನಾನ್ ಬಂದಿದ್ದು ತುಂಬಾನೇ ಖುಷಿ ಆಗುತ್ತೆ. Along with Nishvika, it was lovely. Always been nice with her. So all the best. Thank you.
So ಇವತ್ತು ಎಷ್ಟು ಕೆಜಿ ಚಿನ್ನ ತಗೋಬೇಕು ಅಂತಿದ್ದೀರಾ?
ಅವ್ರು ಎಷ್ಟು ಕೆಜಿ ಕೊಡ್ತಾರೋ ಅಷ್ಟು ತಗೊಂಡು ಹೋಗ್ತಾ ಇದ್ದೀವಿ.
ಸರಿ, ತಗೊಂಡು ಹೋಗೋದ್ ಬಿಡಿ, ಎಷ್ಟು ಕೆಜಿ ಕೊಡ್ಬೇಕು ಅಂತಿದ್ದೀರಾ?
ತಗೊಳ್ಳೋದು ಇವಾಗ
ವಾಡಿಕೆ ಇದೆಯಾ ಅಕ್ಷಯ ತೃತೀಯ ದಿನ ತಗೊಳ್ಳೋದು?
ಇಲ್ಲ, ಆಕ್ಚುಲಿ ಇಲ್ಲ. ಅಮ್ಮ ಯೂಶ್ವಲಿ ತಗೊಂತಾ ಇದ್ರು. ಇವಾಗ ಪ್ಲಾನ್ಸ್ ಮಾಡೋಣ.
ಓಕೆ, ನಿಮ್ ಪರ್ಸನಲ್ ಫೇವ್ರೇಟ್ ಏನು? ಗೋಲ್ಡ್, ಡೈಮಂಡ್, ಅದ್ರಲ್ಲಿ ಗೋಲ್ಡ್ ಆಗಿದ್ರೆ ಟೆಂಪಲ್ ಜ್ಯುವೆಲರಿನ, ಆಂಟೀಕಾ ಅಥವಾ ಮಾಡರ್ನ್ ಕಂಟೆಂಪ್ರರಿ ಕಲೆಕ್ಷನ್ಸ್, ನಿಮ್ಮ ಫೇವ್ರೇಟ್ ಯಾವುದು?
I think ನಂಗೆ ಡೈಮಂಡ್ಸ್ ತುಂಬಾ ಇಷ್ಟ ಆಗುತ್ತೆ. I personally love diamonds, solitaire diamonds.
oh, okay.
I was saying ಅಲ್ಲಿ ತುಂಬಾ ಒಳ್ಳೆ ಒಂದು ಬ್ಯಾಂಗಲ್ ನೋಡಿದೆ. ಪ್ರೈಸ್ ಕೇಳಿ.
But yes, lovely lovely collections. ನನಗೆ ಡೈಮಂಡ್ಸ್ ಪರ್ಸನಲಿ ತುಂಬಾನೇ ಇಷ್ಟ ಆಗುತ್ತೆ. ಡೈಮಂಡ್ಸ್ ಎಲ್ಲ ಇದು ಬೆಸ್ಟ್ ಫ್ರೆಂಡ್ಸ್ ಅಂತಾರಲ್ಲ, best
Yes, for girls, for every girl actually.
for every girl.
Okay, so ಮನೆಗೆ ಹೋಗ್ತಾ ಅದು ತಗೊಂಡು ಹೋಗುವಾಗ್ಲಿ ಅಂತ ಹೇಳ್ತಾ ನಿಶ್ವಿಕಾ ಅವರೇ ಒಂದೆರಡು ಮಾತು.
ಅಕ್ಷಯ ತೃತೀಯ ದಿನದ ಹಾರ್ದಿಕ ಶುಭಾಶಯಗಳು. ತುಂಬಾ ಖುಷಿ ಆಗ್ತಿದೆ ಇಂಥ ಒಂದು ಒಳ್ಳೆ ದಿನದಲ್ಲಿ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಒಂದು ಒಳ್ಳೆ ಸಮಾರಂಭಕ್ಕೆ ಬಂದಿದ್ದೀನಿ. ಇಬ್ಬರಿಗೂ, ಸಿಂಧು ಅವ್ರಿಗೆ ಮತ್ತೆ ಸರ್ ರೋಹಿತ್ ಅವ್ರಿಗೆ ನಾನು ಗುಡ್ ಲಕ್ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆಶಿಕಾ ಅವ್ರು ಹೇಳ್ದಂಗೆ ಇನ್ನಷ್ಟು ಸ್ಟೋರ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ಓಪನ್ ಆಗ್ಲಿ ಅತಿ ಶೀಘ್ರದಲ್ಲಿ. ಲಕ್ಷ್ಮಿ ನಿಮ್ ಮನೆ ಸೇರ್ಲಿ ಅಂತ ಕೇಳ್ಕೊಂತೀನಿ. God bless everybody, and it was a lovely experience. Craftsmanship ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ವೆರೈಟಿ ಆಫ್ ಜ್ಯುವೆಲ್ಲರೀಸ್ ಇರ್ಬೋದು, ಎಲ್ಲಾನು ತುಂಬಾ ಚೆನ್ನಾಗಿದೆ. ನಾವಿಲ್ಲಿ ಬಂದು ಕೂತ್ಕೊಳ್ಳೋಕ್ ಮುಂಚೆ ನಾವೇ ಒಂದ್ ಎರಡು ರೌಂಡ್ ಹೋಗ್ಬಿಟ್ಟು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ತುಂಬಾ ಎಕ್ಸೈಟೆಡ್ ಆಗಿದ್ವಿ because the collection is that good. So wishing my best from both of us. Thank you so much for having us. Thank you, thank you.
So ನಿಮ್ಮಿಬ್ಬರ ಫ್ರೆಂಡ್ಶಿಪ್ ತುಂಬಾ ಈ ನಡುವೆ ವೈರಲ್ ಆಗ್ತಾ ಇದೆ. ಸೊ ಆಸ್ ಅ ಫ್ರೆಂಡ್ ನೀವು ಆಶಿಕಾ ಅವ್ರಿಗೆ, ಯಾರು ತುಂಬಾ ರೀಲ್ಸ್ ನೋಡ್ತಾ ಇದ್ದೀರಿ, ನೀವು ಫ್ರೆಂಡ್ ಆಶಿಕಾ ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂದ್ರೆ ಏನ್ ಗಿಫ್ಟ್ ಕೊಡ್ತೀರಾ ನೀವು?
ಅವ್ರು ಖಂಡಿತವಾಗ್ಲೂ ಅದೇನ್ ನೋಡಿದ್ರು ಅವ್ರದ್ದು ಬ್ರೇಸ್ಲೆಟ್, ಪಾಪ ಅದು 100 ಏನಾದ್ರೂ ಮಾಡಿ ನಾನು ಕೊಡ್ಸೇ ಕೊಡ್ತೀನಿ. ಆದ್ರೆ
ಆಶಿಕಾ ಅವರೇ ಕಮಿಟ್ ಆಗೋಗಿದ್ದಾರೆ, ಪ್ರೆಸ್ ಅವ್ರ ಮುಂದೆ ಕೊಡ್ಸೆ ಕೊಡಿಸ್ತಾರೆ.
ಎಸ್, ಕೊಡಿಸ್ತೀನಿ ತಮ್ಗೆ. ಯಾ.
Bumper. Okay, so we have the press here, so may request Mr. Ramcharan Reddy garu to kindly address the press.
Yeah, hello everyone. This is the one of the auspicious day in my life. First of all, happy Akshaya Tritiya to all of you. May Lakshmi Goddess bless you everyone. And also, I heartily congratulations to the staff and the crew who built this BNR from the scratch to this stage. And also, a warm welcome to two beautiful and gorgeous actors of South India, not only the Sandal and Tollywood, I don't want to say that. So, on this day, the BNR LUXURE was inaugurated by our beautiful actress Nishvika Naidu and Ashika Ranganath. Today, there are so many offers are awaiting for our beloved customers. Or the in BNR LUXURE, there is a lot of choices from the small item to the big items, like from the nose pin to the big, big and very unique and elegant items will be available in the store with such beautiful range collections and in a very reasonable prices. We started our journey in the Andhra Pradesh and we have the more relation in the Karnataka. We have the relation in Karnataka since 25 years, and also we want to be as a unique jeweler in the whole Karnataka state. And also we offer so many offers to our customers also. Thank you. Thank